ಮನು ಸರ್, ಏನ್ ಹೇಳ್ತೀರಿ ಈ ಬಾರಿಯ ಬಜೆಟ್? ಸೊ 100 ಮಾರ್ಕ್ಸ್ ನಲ್ಲಿ ಎಷ್ಟು ಮಾರ್ಕ್ಸ್ ಕೊಡ್ತೀರಿ?
ಸರ್, 100ಗೆ 0.
ಓಕೆ.
ಯಾಕೆ ಅಂದರೆ ಬಾಬಾ ಸಾಹೇಬ್ರಿಗೆ ಮೋಸ ಮಾಡಿದ್ದಾರೆ ಅಂತ ಬಜೆಟ್ ಇದು. ಅವ್ರಿಗೆ ಅಪಮಾನ ಮಾಡಿದ್ದಾರೆ, ಒಂದು ನಿಮಿಷ ಮಾಡಿದ್ದಾರೆ ಅಂತ ಬಜೆಟ್ ಇದು.
ಬಟ್ ನಿಮ್ಮದೇ ಶಾಸಕರು 100ಗೆ 100 ಅಂತಾರೆ. ಆಯ್ತು.
ಇದು ಸಾಲದ ಬಜೆಟ್. ಸಾಲ ಯಾರಿಗೂ ಹೊರೆ ಬೀಳುತ್ತೆ? ಕೊನೆಗೆ ನಮ್ಮ ಮೇಲೆ ಬೀಳುತ್ತೆ.
ಸಾಲ ನೀವು ಮಾಡಿಲ್ವಾ ಸರ್?
ಬಾ ಸರ್, ನಾವು ಈಗ ಇವ್ರದ್ದು ಯಾವ ರೀತಿ ನಡೀತದೆ ಗೊತ್ತಾ ಸರ್? ಸುಮ್ಮನೆ ಗ್ಯಾರಂಟಿ ಯೋಜನೆ ಅಂದರು, 56,000 ಕೋಟಿ ಮೀಸಲಿಟ್ರು ಕಳೆದ ವರ್ಷದಲ್ಲಿ. ಅದರಲ್ಲಿ ಎಷ್ಟು ಗುಳುಮಾಗಿದೆ ಅನ್ನೋದನ್ನ ಚೆಕ್ ಮಾಡಬೇಕಲ್ವಾ? ಒಂದು ತಿಂಗಳು ಹಾಕಿದ್ರೆ 3 ತಿಂಗಳು ಆಗ್ತಾ ಇರಲಿಲ್ಲ. ಎಲ್ಲೋಯ್ತಾ ಹಣ? ಬೆಂಗಳೂರಿಗೆ ಅಂದ್ಬಿಟ್ಟು ಈ ರಸ್ತೆ ಗುಂಡಿಗಳು ಮುಚ್ಚಕ್ಕೆ ಅಂದ್ಬಿಟ್ಟು 600 ಕೋಟಿ ಇಟ್ಟರು. ಎಲ್ಲೋಯ್ತು 600 ಕೋಟಿ? ಸರ್, ಗುಂಡಿಗಳು ನೋಡಿದ್ದೀರಲ್ವ ನೀವೇ? ನಿಮ್ಮ ಸ್ಟುಡಿಯೋ ಮುಂಭಾಗದಲ್ಲಿ ಎಷ್ಟು ಗುಂಡಿಗಳಿದೆ ನೋಡಿದ್ದೀರಲ್ವಾ? ಆ ಹಣ ಎಲ್ಲ ಎಲ್ಲೋಯ್ತು? ಇದು ಸದ್ಯಕ್ಕೆ ಹೇಳ್ಬೇಕು, ಗುಳುಂ ಸರ್ಕಾರ ಆಗಿದೆ ರಾಜ್ಯದಲ್ಲಿ. ಗುಳುಂ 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 ಸರ್ಕಾರ ರಾಜ್ಯದಲ್ಲಾಗಿರುವಂಥದ್ದು. ಆಮೇಲೆ ಈ ಮುಖ್ಯಮಂತ್ರಿ ಅವ್ರದ್ದು ಈಗ 16ನೇ ಬಜೆಟ್ ಮಂಡಿಸಿದ್ದಾರೆ. ಅವ್ರದ್ದು ಕಡೆ ಕಡೆ ಬಜೆಟ್ ಇದು. ಯಾಕೆ ಅಂದರೆ ಇನ್ನು ಮುಂದೆ ಇರಲ್ವಲ್ಲ, ಇರಾ ಬರ ಸಾಲ ಯಾವುದೇ ಹೇಳೋದು ಕೇಳಿ ಒಂದು ನಿಮಿಷ.
ಅದನ್ನ ನೀವು ಹೇಳ್ಬಾರ್ದು, ಕಾಂಗ್ರೆಸ್ಸಿಗರು ಹೇಳ್ಬೇಕು. ನೀವು ಹೇಳ್ಬಿಟ್ರೆ ಹಾ ಹಾ
ಅವರು ಇರಾ ಬರ ಸಾಲ ಎಲ್ಲ ಹೊರೆ ಹಾಕ್ಬಿಟ್ಟು ಮುಳುಗಿಸ್ಬಿಡೋಣ ನೆಕ್ಸ್ಟು ಅನ್ನೋ ರೀತಿ ಇದು ಮಾಡಿದ್ದಾರೆ. ಸರ್, ಯಾರಿಗೂ ಹೊರೆ ಆಗುತ್ತೆ ಇದು ಸಾಲ ಮಾಡೋದು? ಆಯಿತು, ಸಾಲ ಮಾಡಿದ್ರೆ ಆಯಿತು, ಓಕೆ. ನೆಕ್ಸ್ಟು ಇದೇನು ಮಾಡ್ತಾರೆ ಅಂದರೆ, ಒಂದೇ ಧರ್ಮದ ಆಧಾರದ ಮೇಲೆ ಯಾರಿಗ ಮೀಸಲಾತಿ ಕೊಡ್ತಾರ ಆ ಮಟ್ಟಿಗೆ? ಇರಾ ಬರೋದೆಲ್ಲ ಅವ್ರಿಗೆ, ಮುಸಲ್ಮಾನರಿಗೆ ವಿಶೇಷವಾಗಿ. ದಲಿತರ ಹಣ ಏನಾಯಿತು? ಗ್ಯಾರಂಟಿ ಯೋಜನೆ ಅಡಿಯಲ್ಲಿ 2023ರಲ್ಲಿ 11,000 ಕೋಟಿ ಎತ್ಕೊಂಡ್ರು, 2024ರಲ್ಲಿ 16,000 ಕೋಟಿ ಎತ್ಕೊಂಡ್ರು. ಅವ್ರಿಗೆ ಮೀಸಲಿಟ್ಟಂತ ದುಡ್ಡನ್ನು ಇವ್ರು ದುರುಪಯೋಗ ಮಾಡ್ಕೊಂಡಿರೋ ಅಂಥದ್ದು ಎಷ್ಟರ ಮಟ್ಟಿಗೆ ಸರಿ? 25,000 ಕೋಟಿ ಅವ್ರದ್ದು ಗುಳುಮಾಗಿರೋದು. ಯಾರು ಹೊಣೆ ಇದಕ್ಕೆ? ಅದೆಲ್ಲ ಎತ್ಕೊಂಡೋಗಿ ಇವ್ರು ಕೊಡೋ ಅಂಥದ್ದು ಏನೈತೆ?
ಅಲ್ಲಿ ನೀವು ಸಾಲದ ಬಗ್ಗೆ ಮಾತಾಡ್ತಾ ಇದ್ರಿ.
ಏನೈತೆ
ಮುಖ್ಯಮಂತ್ರಿಗಳು ಹೇಳ್ತಾರೆ ನಾವು ಜಸ್ಟ್ 24% ಸಾಲ ಮಾಡಿದೀವಿ, ನೀವು 56% ಸಾಲ ಮಾಡಿದ್ದಾರೆ ಮೊನ್ನೆ ಮೊನ್ನೆ ಕೇಂದ್ರದ ಬಜೆಟ್ನಲ್ಲಿ ಅಂತ ಒಂದು ವಿಚಾರವನ್ನು ಇವತ್ತು ಸಿದ್ದರಾಮಯ್ಯ ಮಾತಾಡ್ತಾರೆ.
ಸರ್? ಕೋವಿಡ್ ಬಂದಾಗಿಂದ ಸಾಕಷ್ಟು ಸಮಸ್ಯೆಗಳು ಉಂಟಾಯಿತು ಸರ್. ಇಡೀ ವಿಶ್ವದಲ್ಲೇ ಭಾರತ ಅಷ್ಟು ಚೇತರಿಸ್ಕೊಂಡಿರೋದು ಇನ್ಯಾವ ದೇಶನೂ ಇಲ್ಲ. ಅವ್ರು ಮುನ್ನಡೆಸ್ಬೇಕಲ್ವ ಆ ರೀತಿ.
ಓಕೆ ಓಕೆ
ರಾಜ್ಯದಲ್ಲಿ ಇವ್ರು ಹಂಗಾಗಿಲ್ಲ. 50% ಕಮಿಷನ್ ತಗೋತಿದ್ದಾರೆ, ಗುಳುಂ ಗುಳುಂ ಮಾಡ್ತಿದ್ದಾರೆ, ಎಲ್ಲ ನೀಟಾಗಿ. ನಿಮ್ಗೆ ಸ್ಕ್ಯಾಮ್ ಸರ್, ತಿಂಗಳಿಗೊಂದು ಸ್ಕ್ಯಾಮು ಸರ್ ಅಂತ ಸರ್ಕಾರ ಇದು.
ಸರಿ, ಆಯ್ತು ಸರ್. ಓಕೆ, ಆಯ್ತು ಸರ್.
ತಿಂಗಳಿಗೊಂದು ಸ್ಕ್ಯಾಮು.
ಓಕೆ ಓಕೆ ವೀರಣ್ಣ ಸರ್, ಆಯ್ತು, ಓಕೆ.
ಇವ್ರಿಗೆ ರಾಜ್ಯದ ಜನದ ಬಗ್ಗೆ ಏನಿದೆ?